ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ನಮ್ಮ ಮನೆಗಳ ಒಂದು ಅತಿ ಮುಖ್ಯವಾದ ಭಾಗದ ಬಗ್ಗೆ ಮಾತಾಡೋಣ. ಅದೇ ಕಿಟಕಿಗಳು ಮತ್ತು ಬಾಗಿಲುಗಳು. ಅಂದಹಾಗೆ ಇವು ಕೇವಲ ಗೋಡೆಯಲ್ಲಿರೋ ಓಪನಿಂಗ್ಸ್ ಅಷ್ಟೇ ಅಲ್ಲ, ಅದಕ್ಕಿಂತ ಬಹಳಾನೇ ಹೆಚ್ಚು. ಹಾಗಿದ್ರೆ ಬನ್ನಿ, ಈ ಕ್ಷೇತ್ರವನ್ನೇ ಬದಲಾಯಿಸ್ತಿರೋ ಒಂದು ಮಾಡರ್ನ್ ಮೆಟೀರಿಯಲ್ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ನೋಡೋಣ. ಈ ಮಾತೆಷ್ಟು ನಿಜ ಅಲ್ವಾ? ಕಿಟಕಿ ಬಾಗಿಲುಗಳು ಅಂದ್ರೆ ಕೇವಲ ಕಟ್ಟಡದ ಒಂದು ಭಾಗ ಅಲ್ಲ, ಅದು ನಮ್ಮ ಮನೆಯ ವಾತಾವರಣವನ್ನೇ ರೂಪಿಸುವ ಒಂದು ಅಂಶ. ಸೊ ಇದನ್ನೇ ಮನಸ್ಸಲ್ಲಿಟ್ಕೊಂಡು ನಾವು ಮುಂದೆ ಹೋಗೋಣ. ಸರಿ, ಒಂದು ಮೆಟೀರಿಯಲ್ ಯಾವುದು ಒಳ್ಳೇದು ಅಂತ ಡಿಸೈಡ್ ಮಾಡೋಕ್ಕೂ ಮುಂಚೆ ಈ ಕಿಟಕಿಗಳು ಮತ್ತೆ ಬಾಗಿಲುಗಳು ಒಂದು ಮನೆಗೆ ನಿಜವಾಗ್ಲೂ ಏನೆಲ್ಲ ಮಾಡುತ್ತವೆ ಅಂತ ಅರ್ಥ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ಇಲ್ಲಿರೋ ಪ್ರತಿಯೊಂದು ಪಾಯಿಂಟ್ ಕೂಡ ಕೇವಲ ಒಂದು ಫೀಚರ್ ಅಲ್ಲ, ಇದು ನಮ್ಮ ಕಂಫರ್ಟ್, ಸೇಫ್ಟಿ ಮತ್ತೆ ನಮ್ಮ ಮನೆಯ ಒಟ್ಟಾರೆ ಫೀಲ್ ಮೇಲೆ ಮಾಡೋ ಒಂದು ಇನ್ವೆಸ್ಟ್ಮೆಂಟ್ ಇದ್ದಾಗೆ. ನ್ಯಾಚುರಲ್ ಲೈಟ್ ಇರ್ಬೋದು ಅಥವಾ ಸೆಕ್ಯೂರಿಟಿ ಇರ್ಬೋದು, ಪ್ರತಿಯೊಂದರಲ್ಲೂ ಇದರ ಪಾತ್ರ ತುಂಬಾನೇ ದೊಡ್ಡದು. ಎಷ್ಟೋ ವರ್ಷಗಳಿಂದ ಮನೆ ಕಟ್ಟೋರು ಕೆಲವು ಕಾಮನ್ ಮೆಟೀರಿಯಲ್ಸ್ ಅನ್ನೇ ಬಳಸ್ತಾ ಬಂದಿದ್ದಾರೆ. ಆದರೆ ಈ ಟ್ರೆಡಿಷನಲ್ ಆಯ್ಕೆಗಳಲ್ಲಿ ನಮಗ್ ಗೊತ್ತಿಲ್ಲದೆ ಇರೋ ಕೆಲವು ಸಮಸ್ಯೆಗಳಿವೆ. ಇಲ್ಲೇ ನೋಡಿ ಅಸಲಿ ಕತೆ ಶುರುವಾಗೋದು. ಓಕೆ, ಈ ಟೇಬಲ್ ಅನ್ನ ಸರಿಯಾಗಿ ಗಮನಿಸಿ. ಒಂದು ಕಡೆ ಮರದ ಸೌಂದರ್ಯ, ಅದರ ಟ್ರೆಡಿಷನಲ್ ಲುಕ್ ಎಲ್ಲರಿಗೂ ಇಷ್ಟ ಆಗುತ್ತೆ. ಆದರೆ ಅದರ ಮೇಂಟೆನೆನ್ಸ್ ಇದೆಯಲ್ಲ, ಪೇಂಟಿಂಗ್, ಪಾಲಿಶಿಂಗ್, ಗೆದ್ಲು ಹಿಡಿತನ್ನೋ ಭಯ, ಕೊಳೆತು ಹೋಗೋ ರಿಸ್ಕ್, ಇದೊಂಥರ ತಲೆನೋವು. ಇನ್ನೊಂದು ಕಡೆ ಅಲ್ಯೂಮಿನಿಯಂ ನೋಡೋಕೆ ಸ್ಟ್ರಾಂಗ್ ಆಗಿದೆ, ಆದರೆ ಹೀಟ್ ಮತ್ತು ಕೋಲ್ಡನ್ನು ಸುಲಭವಾಗಿ ಪಾಸ್ ಮಾಡುತ್ತೆ. ಅಂದ್ರೆ ಎ ಸಿ ಅಥವಾ ಹೀಟರ್ ಎಫಿಷಿಯನ್ಸಿ ಕಡಿಮೆ ಆಗುತ್ತೆ. ಅಷ್ಟೇ ಅಲ್ಲ, ಕಾಲ ಕಳೆದಂತೆ ತುಕ್ಕು ಹಿಡಿದು ಬಣ್ಣ ಕೂಡ ಫೇಡ್ ಆಗಬಹುದು. ಹಾಗಿದ್ರೆ ಪ್ರಶ್ನೆ ಉದ್ಭವಿಸುತ್ತೆ, ಈ ಎಲ್ಲಾ ಸಮಸ್ಯೆಗಳಿಲ್ದೆ ಒಳ್ಳೆ ಲುಕ್ ಜೊತೆಗೆ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡುವಂಥ ಮೆಟೀರಿಯಲ್ ಯಾವುದಾದ್ರೂ ಇದೆಯಾ? ಈ ಪ್ರಶ್ನೆನೇ ನಮ್ಮನ್ನ ಮುಂದಿನ ಸೊಲ್ಯೂಷನ್ ಕಡೆ ಕರ್ಕೊಂಡು ಹೋಗುತ್ತೆ. ಮತ್ತು ಇಲ್ಲಿದೆ ಉತ್ತರ. ನಮ್ಮ ಕಥೆಯ ಹೀರೋ U P V C. ನಾವಿಷ್ಟೊತ್ತು ಮಾತಾಡಿದ ಎಲ್ಲ ಸಮಸ್ಯೆಗಳಿಗೆ ಇದೊಂದು perfect solution. U P V C ಅಂದ್ರೆ ಏನಪ್ಪಾ ಅಂತ ಯೋಚನೆ ಮಾಡ್ತಿದ್ರೆ, ಸಿಂಪಲ್ ಆಗಿ ಹೇಳೋದಾದ್ರೆ ಇದು ಒಂದು ಸ್ಪೆಷಲ್ ರೀತಿಯ ಗಟ್ಟಿಯಾದ ಪ್ಲಾಸ್ಟಿಕ್. ಇದನ್ನ ಎಂಥ ಕೆಟ್ಟ ವಾತಾವರಣದಲ್ಲೂ ಹಾಳಾಗದ ಹಾಗೆ, ತುಂಬಾ ಕಾಲ ಬಾಳಿಕೆ ಬರೋ ಹಾಗೆ ಸ್ಪೆಷಲ್ ಆಗಿ ತಯಾರಿಸಲಾಗಿರುತ್ತೆ. ವಾವ್, ಈ ಕಂಪ್ಯಾರಿಸನ್ ನೋಡಿ! ಮರಕ್ಕೆ ಬೇಕಾದ ಕಂಟಿನ್ಯೂಸ್ ಮೇಂಟೆನೆನ್ಸ್ ಬದಲು ಯು ಪಿ ವಿ ಸಿಯನ್ನ ಕ್ಲೀನ್ ಮಾಡೋಕೆ ಒಂದು ಒದ್ದೆ ಬಟ್ಟೆ ಸಾಕು. ಮರ, ಅಲ್ಯೂಮಿನಿಯಂನ ಹಾಗೆ ಕೊಳೆಯೋದು, ತುಕ್ಕು ಹಿಡಿಯೋದು, ಗೆದ್ಲು ಬರೋದು, ಈ ಯಾವ ತಲೆನೋವೂ ಇಲ್ಲ. ಯಾಕಂದ್ರೆ ಇದು ವೆದರ್ ಮತ್ತೆ ಪೆಸ್ಟ್ ರೆಸಿಸ್ಟೆಂಟ್. ಆಮೇಲೆ ಕಳಪೆ ಇನ್ಸುಲೇಷನ್ ಬದಲಿಗೆ ಯು ಪಿ ವಿ ಸಿ ಅದ್ಭುತವಾದ ಥರ್ಮಲ್ ಪರ್ಫಾರ್ಮೆನ್ಸ್ ಕೊಡುತ್ತೆ. ಇದು ಪಕ್ಕಾ ಬಿಫೋರ್ ಆಫ್ಟರ್ ಸ್ಟೋರಿ ತರಾನೇ. ಹಾಗಿದ್ರೆ ಯು ಪಿ ವಿ ಸಿ ಯಾಕೆ ಇಷ್ಟೊಂದು ಸ್ಪೆಷಲ್? ಯಾಕೆ ಇದು ಮಾಡರ್ನ್ ಮನೆಗಳಿಗೆ BEST ಚಾಯ್ಸ್ ಅಂತಾರೆ? ಬನ್ನಿ, ಅದರ ಬೆನಿಫಿಟ್ಸ್ ಏನು ಅಂತ ಒಂದೊಂದಾಗಿ ಡೀಟೇಲ್ ಆಗಿ ನೋಡೋಣ. ಮೊದಲನೇ ಹಾಗೂ ಅತಿ ದೊಡ್ಡ ಅಡ್ವಾಂಟೇಜ್ ಅಂದ್ರೆ ಇದರ ಡ್ಯೂರಾಬಿಲಿಟಿ ಮತ್ತೆ ಲೋ ಮೇಂಟೆನೆನ್ಸ್. ಅಂದ್ರೆ ದೀರ್ಘಾವಧಿಯಲ್ಲಿ ನಮ್ಮ ಸಮಯ ಮತ್ತು ಹಣ ಎರಡೂ ಉಳಿತಾಯ. ಒಮ್ಮೆ ಹಾಕ್ಸಿದ್ರೆ ಸಾಕು, ವರ್ಷಗಟ್ಲೆ ತಲೆ ಕೆಡಿಸ್ಕೊಳ್ಳೋ ಹಾಗೆ ಇಲ್ಲ. ಈ ಚಾರ್ಟ್ ಅನ್ನೊಮ್ಮೆ ನೋಡಿ.
uPVC ಶಾಖವನ್ನ ಟ್ರಾನ್ಸ್ಫರ್ ಮಾಡೋದು ಅಲ್ಯೂಮಿನಿಯಂ ಮತ್ತು ಮರಕ್ಕಿಂತ ತುಂಬಾನೇ ಕಡಿಮೆ. ಸಿಂಪಲ್ ಆಗಿ ಹೇಳೋದಾದ್ರೆ, ಬೇಸಿಗೆಯಲ್ಲಿ ಮನೆ ಒಳಗಡೆ ತಂಪಾಗಿರುತ್ತೆ, ಚಳಿಗಾಲದಲ್ಲಿ ಬೆಚ್ಚಗಿರುತ್ತೆ. ಇದರ ನೇರ ಪರಿಣಾಮ ಕರೆಂಟ್ ಬಿಲ್ ಕಡಿಮೆ ಆಗುತ್ತೆ. ಮನೆಯೊಳಗೆ ಒಂದು ಶಾಂತವಾದ ವಾತಾವರಣ ಇದ್ರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ? ಯುಪಿವಿಸಿಯ ಸ್ಪೆಷಲ್ ಡಿಸೈನು ಹೊರಗಿನ ಟ್ರಾಫಿಕ್ ಶಬ್ದ, ಗಲಾಟೆ ಎಲ್ಲವನ್ನೂ ಗಣನೀಯವಾಗಿ ಕಡಿಮೆ ಮಾಡುತ್ತೆ. ಇದು ನಮ್ಮ ಮನೆಯ ಕಂಫರ್ಟ್ ಲೆವೆಲನ್ನೇ ಬದಲಾಯಿಸ್ಬಿಡುತ್ತೆ. ಈಗ ಬಹಳ ಮುಖ್ಯವಾದ ವಿಷಯಕ್ಕೆ ಬರೋಣ, ಅದುವೇ ಸೇಫ್ಟಿ. uPVC ಫ್ರೇಮ್ಗಳು ತುಂಬಾ ಸ್ಟ್ರಾಂಗ್ ಆಗಿರ್ತವೆ. ಅಷ್ಟೇ ಅಲ್ಲ, ಇದರಲ್ಲಿರೋ ಮಲ್ಟಿ ಪಾಯಿಂಟ್ ಲಾಕಿಂಗ್ ಸಿಸ್ಟಮ್ ಇದೆಯಲ್ಲ, ಇದು ಬಾಗಿಲನ್ನು ಒಂದಲ್ಲ ಹಲವು ಕಡೆಗಳಲ್ಲಿ ಫ್ರೇಮ್ಗೆ ಬಿಗಿಯಾಗಿ ಹಿಡಿದಿಟ್ಕೊಳ್ಳುತ್ತೆ. ಅಂದ್ರೆ ಟ್ರೆಡಿಷನಲ್ ಲಾಕ್ಗಳಿಗಿಂತ ಇದು ಎಷ್ಟೋ ಪಟ್ಟು ಹೆಚ್ಚು ಸೇಫ್. uPVC ಅಂದರೆ ಬರೀ ಬಿಳಿ ಬಣ್ಣ ಅಂತ ಅಂದ್ಕೋಬೇಡಿ. ನಮ್ಮ ಮನೆ ಡಿಸೈನ್ಗೆ ಮ್ಯಾಚ್ ಆಗೋ ಹಾಗೆ ಇದರಲ್ಲಿ ಬೇಕಾದಷ್ಟು ಕಲರ್ಸ್, ಸ್ಟೈಲ್ಸ್ ಮತ್ತು ಫಿನಿಶ್ಗಳು ಸಿಗುತ್ತೆ. ಸೊ ಸೌಂದರ್ಯದ ವಿಚಾರದಲ್ಲಿ ಯಾವುದೇ ಕಾಂಪ್ರಮೈಸ್ ಮಾಡ್ಕೊಳ್ಳೋ ಅವಶ್ಯಕತೆನೇ ಇಲ್ಲ. ಈ ಸಂಖ್ಯೆ ತುಂಬಾ ಇಂಪಾರ್ಟೆಂಟ್, ನೂರಕ್ಕೆ ನೂರು ಪ್ರತಿಶತ. ಹೌದು, uPVC material ಅನ್ನ ಸಂಪೂರ್ಣವಾಗಿ ಮರುಬಳಕೆ ಮಾಡ್ಬೋದು. ಅಂದ್ರೆ ಇದು ಪರಿಸರ ಸ್ನೇಹಿ ಕೂಡ. ಎನ್ವಿರಾನ್ಮೆಂಟ್ ಬಗ್ಗೆ ಯೋಚನೆ ಮಾಡೋರಿಗೆ ಇದೊಂದು ಅದ್ಭುತವಾದ ಆಯ್ಕೆ. ಒಟ್ಟಾರೆಯಾಗಿ ಹೇಳೋದಾದ್ರೆ, ನಾವು ಚರ್ಚೆ ಮಾಡಿದ ಎಲ್ಲ ಪಾಯಿಂಟ್ಸನ್ನ ಈ ಒಂದು ವಾಕ್ಯ ಸಾರಾಂಶ ಮಾಡುತ್ತೆ. ಶಕ್ತಿ, ಸೌಂದರ್ಯ ಮತ್ತು ಪರ್ಫಾರ್ಮೆನ್ಸ್, ಈ ಮೂರರ ಕಾಂಬಿನೇಷನ್ನೇ ಯುಪಿವಿಸಿಯನ್ನು ಮಾಡರ್ನ್ ಲೈಫಿಗೆ ಒಂದು BEST ಚಾಯ್ಸ್ ಆಗಿ ಮಾಡಿರೋದು.